ಸರ್, ಎಪ್ಪತ್ತಾರರಲ್ಲಿ ಸಂಘ ಆರಂಭ ಆಗುತ್ತೆ. ನೀವು ಎಷ್ಟರಲ್ಲಿ ಇಲ್ಲಿಗೆ ಡೈರೆಕ್ಟರ್ ಆಗಿ ಆಯ್ಕೆ ಆದ್ರಿ? ಯಾವಾಗ ಈ ಸಂಘ ಸದಸ್ಯತ್ವವನ್ನು ಪಡ್ಕೊಂಡ್ರಿ? ಎಷ್ಟರಲ್ಲಿ ಇಲ್ಲಿಗೆ ಬಂದ್ರಿ ಸರ್?
ನಾನು ಇದು ಎರಡನೇ ಟರ್ಮ್ ಇರೋದು.
ಹ್ಮ್ ಹ್ಮ್
ಇದರ ಹಿಂದಿನ ಸಾಲಿನಲ್ಲಿ ಕೇಶವಮೂರ್ತಿ ಅಂತ ಅವರು ಅಧ್ಯಕ್ಷರಾಗಿದ್ದರು. ಐದು ವರ್ಷ ಅವರು ಆಡಳಿತ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ನಾನೀಗ ಎರಡು ಸಾವಿರದ ಇಪ್ಪತ್ತ್ಮೂರು ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಾನು ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯವಹಿಸ್ ನಿರ್ವಹಿಸ್ತಾ ಇದ್ದೀನಿ.
ಕಾರ್ಯನಿರ್ವಹಿಸ್ತಿದ್ರಿ. ಸರ್, ಕಾ ನೀವು ಬರೋದಕ್ಕಿಂತ ಮೊದಲು ಹೇಗಿತ್ತು ಈ ಸಂಘದ ಸ್ಥಿತಿ?
ಹಾಂ,
ಬಂದ ನಂತರ ನೀವು ಮಾಡಿದಂಥ ಬದಲಾವಣೆಗಳೇನು, ಅಥವಾ ನೀವು ಬಂದ ಮಾಡಿದಂಥ ಕಾರ್ಯ ಕೆಲಸಗಳ ಬಗ್ಗೆ ನಾವು ಮಾತನಾಡ್ಬೋದಾ?
ಮಾತಾಡ್ಬೋದು. ನಾವು ಬಂದಂಥ ಸಂದರ್ಭಗಳಲ್ಲಿ ಕೇಶವಮೂರ್ತಿಯವರು ಆಡಳಿತನ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ರು. ನಮ್ಮಲ್ಲಿ ಎರಡು ಸಾವಿರದ ತೊಂಬತ್ತೊಂದು ಷೇರುದಾರರಿದ್ದಾರೆ ಒಟ್ಟು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಒಟ್ಟು ಷೇರು ನಾವು ಎಪ್ಪತ್ತೊಂದು ಲಕ್ಷದ ಎಪ್ಪತ್ತೊಂದು ಲಕ್ಷ ಅರವತ್ತಾರು ಸಾವಿರದ ಆರುನೂರ ಹದಿನೈದು ರೂಪಾಯಿ ನಮ್ಮ ಷೇರು ಹಣ ಇದೆ ನಮ್ಮಲ್ಲಿದೆ.
ಹ್ಮ್
ಈಗ ಎಂಟುನೂರ ನಲವತ್ತೆಂಟು ಸದಸ್ಯರುಗಳು ನಮ್ಮಲ್ಲಿ ವ್ಯವಹರಿಸ್ತಿದ್ದಾರೆ. ಸುಮಾರು ಏಳು ಕೋಟಿ ಹದಿನೈದು ಲಕ್ಷ ಮೂರು ಸಾವಿರದ ಎಂಟುನೂರ ಮೂವತ್ತೆಂಟು ಸಾವಿರದ ಆರುನೂರ ಐವತ್ತೇಳು ರೂಪಾಯಿ ಇಲ್ಲಿ ನಮ್ಮದು ಸಾಲಗಳನ್ನಾಗಿ ಕೊಟ್ಟಿದ್ದೀವಿ ನಾವು ಇಲ್ಲಿ ರೈತರುಗಳಿಗೆ.
ಹ್ಮ್ ಹ್ಮ್
ನಮ್ಮದು ಗೊಬ್ಬರ ಮಾರಾಟ ಬಂದ್ಬಿಟ್ಟು ಒಂದು ನಾಲ್ಕು ಕೋಟಿ ಇಪ್ಪತ್ತೆಂಟು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಯಷ್ಟು ನಾವು ರೈತರಿಗೆ ಗೊಬ್ಬರನ ವಿತರಿಸ್ತಾ ಇದ್ದೀವಿ ಇಲ್ಲಿ.
ಸರ್, ಏನಂದರೆ ನೋಡಿ, ಯಾವುದೇ ಆಗಲಿ ಕೋಆಪರೇಟಿವ್ ಬ್ಯಾಂಕಿಗೆ ನಾನು ಎಂಟ್ರಿ ಆಗ್ತೀನಪ್ಪ ಅಂದರೆ ಅದು ಸುಮ್ಮನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ಹೌದು
ಒಂದು ಯಾವುದೇ ಒಂದು ರಾಜಕೀಯ ಪಕ್ಷ ಇರ್ಬೋದು, ಆದರೆ ರಾಜಕಾರಣದ ಆಸೆ ಅಥವಾ ಇಂಟೆನ್ಷನ್ಸ್ ಯಾರು ನನ್ನ ಪರ ಇಲ್ಲಿ ಸ್ಥಳೀಯವಾಗಿ ಗುರುತಿಸ್ಕೋಬೇಕು, ಅಥವಾ ಯಾಕೆಂದರೆ ಇದು ಲಾಸ್ಟ್ ಪರ್ಸನ್ನಿಗೆ ರೀಚ್ ಆಗ್ತಕ್ಕಂಥದ್ದು ಅಂದರೆ ಸಹಕಾರಿ ಸಂಘ ಮಾತ್ರ. ಎಲ್ಲವೂ ಎಲ್ಲದರಿಂದ ಸಾಧ್ಯ ಇಲ್ಲ. ನಾವು ಗ್ರಾಮ ಪಂಚಾಯತ್ ಮೆಂಬರ್ ಆದರೂ ನಾವು ಕಡೇ ಪರ್ಸನ್ ರೀಚ್ ಆಗ ಕಷ್ಟ. ಆದರೆ ಕೋಆಪರೇಟಿವ್ ಬ್ಯಾಂಕಲ್ಲಿ ನೂರಕ್ಕೆ ನೂರು ಈ ಸಮಾಜದ ಕಟ್ಟ ಕಡೆ ಮನುಷ್ಯನನ್ನು ರೀಚ್ ಮಾಡ್ಬೋದು.
ಹೌದು.
ಹೀಗೆಲ್ಲ ಉದ್ದೇಶ ಇಟ್ಕೊಂಡು, ರಾಜಕಾರಣದ ಉದ್ದೇಶವನ್ನು ಇಟ್ಕೊಂಡು ಸಂಘಕ್ಕೆ ಬಂದ್ರ, ಅಥವಾ ಈ ಸಂಘವನ್ನು ಏನೋ ಸಂಘ ಪ್ರಾಬ್ಲಮ್ಸ್ ಇದೆ ಅಥವಾ ಸಂಘವನ್ನು ಕಟ್ಟಬೇಕು, ಇಲ್ಲೊಂದು ಉತ್ತಮವಾದಂಥ ಸಂಘವನ್ನು ಬೆಳೆಸಬೇಕು, ಈ ರೀತಿ ಯಾವುದೇ ಯಾವ ಒಂದು ಉದ್ದೇಶದಿಂದ ಸಹಕಾರಿ ಸಂಘವನ್ನು ನೀವು ಆಯ್ಕೆ ಮಾಡ್ಕೊಂಡ್ರಿ?
ಇಲ್ಲ, ನಾನು ಈಗ ನಾನು ಆ್ಯಕ್ಚುಲಿ ನಾನೊಬ್ಬ ಬೇಸಿಕಲಿ ಒಬ್ಬ ಕಾಂಟ್ರಾಕ್ಟ್ರು.
ಹ್ಮ್ ಹ್ಮ್
ಹಾಗೆ ನಾನು ಇಲ್ಲಿ ನನ್ನ ಕೃಷಿ, ನನ್ನ ತೋಟ ಇಲ್ಲೇ ಇದೆ, ಮದನಾಪುರ ಅನ್ನೋ ಗ್ರಾಮದಲ್ಲಿದೆ.
ಹ್ಮ್
ಸೊ ನಾನಿಲ್ಲಿ ನಾನು ಬೆಂಗಳೂರಲ್ಲಿ ಕಾಂಟ್ರಾಕ್ಟ್ ಮಾಡೋ ವೃತ್ತಿ ಮಾಡ್ಕೊಂಡಿರ್ತಂಥ ಸಂದರ್ಭದಲ್ಲಿ ಈ ಊರಿಗೆ ಕೊರೋನಾ ಟೈಮಲ್ಲಿ ಬಂದ ಸಂದರ್ಭದಲ್ಲಿ ಇಲ್ಲಿ ಬೆಳೆಗಾರ ಸಂಘದಲ್ಲಿ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದೆ.
ಹ್ಮ್ ಹ್ಮ್ ಹ್ಮ್
ಸತತವಾಗಿ ಎರಡು ವರ್ಷ ಕಾರ್ಯನಿರ್ವಹಿಸಿ ಮುಂದಿನ ದಿನಗಳಲ್ಲಿ ನನಗೆ ಮತ್ತೆ ಎರಡು ವರ್ಷ ಕಂಟಿನ್ಯೂ ಮಾಡಿ ಅಂತೇಳಿ ಜನಗಳೇ ಆಯ್ಕೆ ಮಾಡಿ ನನ್ನನ್ನು ನಾಲ್ಕನೇ ವರ್ಷಕ್ಕೂ ಕಂಟಿನ್ಯೂ ಮಾಡಿದರು. ಆ ಸಂದರ್ಭದಲ್ಲಿ ಎಲ್ಲರ ಒಂದು ಸಹಕಾರದಿಂದ ಒಂದು ಬೆಳೆಗಾರ ಸಂಘಕ್ಕೆ ಒಂದು ಬಿಲ್ಡಿಂಗ್ ಕಟ್ಟಿದ್ವಿ.
ಹ್ಮ್ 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 ಹ್ಮ್
ಆ ಇನ್ಸ್ ಇನ್ಸ್ಪಿರೇಷನ್ ಇಂದ ಬಂದ್ಬಿಟ್ಟು ನಾನು ಮುಂದೆನೂ ಏನಾದರೂ ಒಂದು ಸಂಘಟನೆಯಲ್ಲಿ ಮುಂದೆ ಬರಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಅವಾಗ ಬಂದ್ಬಿಟ್ಟು ನಾನು ಈ ಸಹಕಾರ ಸಂಘಕ್ಕೆ ಬಂದೆ.
ಎಸ್
ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಸಹಕಾರ ಸಂಘ ಎಂಟ್ರಿ ಕೊಡ್ತು ನನಗೆ.
ಸರ್, ಏನಾಗುತ್ತೆ ಅಂದ್ರೆ ನೋಡಿ, ಸಹಕಾರಿ ಸಂಘ ಬಂದ ನಂತರ ಇದು ಸಿ ಇ ಇರ್ಬೋದು ಅಥವಾ ಯಾವ ಯಾರೇ ನಿಮ್ಮ ಸ್ಟಾಫ್ ಇರ್ಬೋದು, ಇವ್ರು ಫೈನಲ್ ಚೇರ್ ಅಲ್ಲ.
ಹಾಂ,
ನನಗೆ ತಿಳಿದಾಗೆ ಅವ್ರು ಫೈನಲ್ ಅಲ್ವೇ ಅಲ್ಲ. ಕಾರಣ ಏನಂತಂದರೆ, ಏನೇ ತೀರ್ಮಾನ ತಗೊಂಡ್ರು ನೀವು ಫೈನಲ್ ಆಗಿ ಬಂದು ಅಧ್ಯಕ್ಷರು ಮತ್ತೆ ನಿಮ್ಮ ಆಡಳಿತ ಮಂಡಳಿ ಏನಿದೆ ಇದರ ತೀರ್ಮಾನ ಫೈನಲ್ ಆಗಿರುತ್ತೆ.
ಖಂಡಿತ.
ಇಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ನೀವೇನೇ ಬಂದಿದ್ರಿ, ನೀವು ಬಂದಂಥ ಆಡಳಿತ ಮಂಡಳಿಯವರು ಏನಿರ್ತೀರ, ನಿಮ್ಮ ಹಿಂದ್ಗಡೆ ಒಂದು ಟೀಮ್ ಇರುತ್ತೆ.
ಹೌದು
ಯಾಕೆಂದ್ರೆ ನೀವು ಒಬ್ಬರೇ ಡೈರೆಕ್ಟಾಗಿ ಬಂದು ಕೂತ್ಕೊಳ್ಳಿಕ್ಕಾಗಲ್ಲ, ಚುನಾವಣೆ ಆಗುತ್ತೆ, ಆ ಚುನಾವಣೆಯಲ್ಲಿ ನಿಮ್ಮನ್ನು ಬೆಂಬಲಿಸಬೇಕು, ಬೆಂಬಲಿಸಿದ ನಂತರ ನೀವು ಒಳಗಡೆ ಬಂದು ಅಧಿಕಾರವನ್ನು ಮಾಡಬೇಕಾಗ್ತದೆ. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನೀವು ಒಳಗಡೆ ಬಂದ ನಂತರ ನಿಮ್ಮ ಹಿಂಬಾಲಕರು ಒಳಗಡೆ ಎಂಟ್ರಿ ಆಗ್ತಾರೆ, ಸಿ ಒ ಹತ್ರ ಹೋಗ್ತಾರೆ, ನನಗೆ ಸಾಲ ಬೇಕು. ಸಾಮಾನ್ಯವಾಗಿ ಇಲ್ಲಿ ಸಾಲವನ್ನು ಕೇಳಲಿಕ್ಕೆ ಈ ಸುಲಭವಾಗಿ ಎಲ್ಲರೂ ಕೂಡ ಬರ್ತಾರೆ, ನಿಮ್ಮ ಹಿಂಬಾಲಕರು ಬಂದಿರ್ಬೋದು. ಬಂದಂಥ ಹಿಂಬಾಲಕರು ಸಿ ಒ ಕೊಡಲ್ಲ, ಅವರೇನು ಸಿ ಒ ಬೈಲ ನೋಡ್ತಾರೆ ಸಾಲವನ್ನು ಕೊಡಬೇಕಾದ್ರೆ, ಏನು ರೂಲ್ಸ್ ಇದೆಯಪ್ಪ, ಏನು ರೆಗ್ಯುಲೇಷನ್ಸ್ ಇದೆ, ಏನು ಡಾಕ್ಯುಮೆಂಟ್ಸ್ ಬೇಕು, ಅದನ್ನು ಸಿ ಒ ಇರ್ಬೋದು, ನಮ್ಮ ಅಧಿಕಾರಿಗಳು ನೋಡ್ತಾ ಹೋಗ್ತಾರೆ. ಆದರೆ ನೀವು ಅವರಿಗೆ ಸಾಲವನ್ನು ಕೊಡಬೇಕಾದ್ರೆ ದಾಖಲಾತಿ ನೋಡಿ ಇರಲಿ ಬಿಡ್ಲಿ, ನೀವು ಓಕೆ ಅನ್ಲೇಬೇಕಾಗ್ತದೆ.
ಹೌದು
ಅನಿವಾರ್ಯ ಅವ್ರಿಗೆ ಸಾಲ ಕೊಡಿಸ್ಬೇಕು. ಕಾರಣ ಏನಂತ ಅಂದರೆ, ಮುಂದಿನ ಚುನಾವಣೆಯಲ್ಲಿ ಅವ್ರ ನಿಮ್ಮ ಜೊತೆ ನಿಲ್ಲಲ್ಲ, ಇಲ್ಲ ಅಂದರೆ ನಿಮ್ಮ ವಿರೋಧ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ.
ಹೌದು.
ಆ ಕಾರಣಕ್ಕೋಸ್ಕರ ಅವ್ರನ್ನ ಉಳಿಸ್ಕೊಳ್ಳೇಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಅಂದರೆ ರಾಜಕಾರಣವನ್ನು ಒಳಗಡೆ ತಂದು ರಾಜಕಾರಣವನ್ನು ಮಾಡುವ ಸಂದರ್ಭದಲ್ಲಿ ಯಾವ ಥರ ನೀವು ಕಾರ್ಯನಿರ್ವಹಿಸ್ತೀರಾ, ಯಾವ ಥರ ನಿಮ್ಮ ಒಂದು ಕಾರ್ಯವೈಖರಿ ಯಾವ ಥರ ಇರುತ್ತೆ, ಯಾವ ಥರ ಅವ್ರನ್ನ ಕಂಟ್ರೋಲ್ ಮಾಡ್ತಾರೆ, ಸಂಘದಿಂದ ದೂರ ಇಡ್ತಾರೆ ನೀವು ಹಿಂಬಾಲಕರುಗಳನ್ನ?
ಇಲ್ಲ ಇಲ್ಲ, ನಾವು ಯಾವುದೇ ಒಂದು ಅವರಿಗೆ ಸಾಲ ಕೊಡಬೇಕಾದ್ರೆ ಮಾನದಂಡನ ನಾವು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳನ್ನ ಅವ್ರನ್ನೂ ಸಹ ತಗೊಂಡು, ನಮ್ಮ ಎಲ್ಲ ಸಹಪಾಠಿಗಳನ್ನ ತಗೊಂಡು, ಮಾಜಿ ಅಧ್ಯಕ್ಷರುಗಳನ್ನು ತಗೊಂಡು ವಿಚಾರ ಮಾಡ್ಕೊಂಡು ಇವರಿಗೆ ಕೊಡ್ಬೋದಾ, ಇವರು ಕೇಪಬಲ್ ಇದಾನೋ ಇಲ್ವೋ, ಇವರು ನಮಗೆ ಹಣ ಕೊಟ್ಟರೆ ಇವರಿಗೆ ರಿಟರ್ನ್ ಆಗುತ್ತೋ ಇಲ್ವೋ.
ಹ್ಮ್ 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 ಹ್ಮ್
ಯಾಕೆಂತಂದ್ರೆ ಹಣ ಕೊಡೋದು ಸುಲಭ, ಅದನ್ನ ರಿಕವರಿ ಮಾಡೋದು ಕಷ್ಟ ಆಗುತ್ತೆ. ಯಾಕೆಂದ್ರೆ ಸಂಘಗಳು ಸುಸ್ಥಿತಿಗೆ ಹೋಗ್ಬೇಕು ಅಂತಂದ್ರೆ ನಾವು ಸಾಲನ ಹೇಗೆ ಕೊಡ್ತೀವಿ, ರಿಕವರಿನ ಅದೇ ಥರ ಇಟ್ಕೋಬೇಕಾಗತ್ತೆ.
ಎಸ್
ನಾವು ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ನಾವು ನೆಗಾಡ್ಕೊಂಡೇ ಸಾಲ ಕೊಟ್ಟಾಗ ವಾಪಸ್ ಕೊಡ್ಬೇಕಾದ್ರೆ ಆ ರೀತಿ ಕೊಡಲ್ಲ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಸಹಕಾರ ಸದಸ್ಯರುಗಳು ಹೇಳ್ತಾರೆ ಇಂಥವ್ರಿಗೆ ಕೊಡ್ಬೋದು, ಇನ್ನು ಅದನ್ನ ಡಿಸ್ಕಸ್ ಮಾಡ್ತೀವಿ. ಮಂತ್ಲಿ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ಅದನ್ನ ಬೋರ್ಡಲ್ಲಿ ಇಟ್ಕೊಂಡು ಪಾಸ್ ಮಾಡ್ತೀವಿ.
ಹಾಂ ಹಾಂ
ಕೆಲವು ಟೈಮಲ್ಲಿ ಕೊಡದಲ್ಲೇ ಇದ್ದಂಥ ಸಂದರ್ಭಗಳು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ಇವರಿಗೆ ರೈತರುಗಳಿಗೆ ನೋವಾಗಿರ್ಬೋದು, ಆದರೆ ಅವರು ಬೇರೆ ಬೇರೆ ಸಹಕಾರ ಸಂಘಗಳಲ್ಲಿ ಸಾಲ ಮಾಡಿರ್ತಾರೆ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ಗುರುತಿಸಿರ್ತೀವಿ. ಆ ನಿಟ್ಟಿನಲ್ಲಿ ಟೈಮಲ್ಲಿ ಕೊಟ್ಟಿರಲ್ಲ, ಆ ನಿಟ್ಟಿನಲ್ಲಿ ನಾವು ನೋಡ್ಕೊಂಡು ಕೊಡ್ತೀವಿ ಅದನ್ನ.
ಹ್ಮ್ ಹ್ಮ್ ಎಸ್ ಸರ್, ನಿಮ್ಮಲ್ಲಿ ಏನೆಲ್ಲ ಸಾಲಗಳನ್ನು ಕೊಡ್ತಾ ಇದ್ದೀರಾ, ಎಷ್ಟು ಬಗೆಯ ಸಾಲ ನಿಮ್ಮಲ್ಲಿ ಈಗ ರನ್ನಿಂಗ್ ಸಾಲ ಸಿಗ್ತಾ ಇದೆ? ಈಗ ರೈತರು ಧೈರ್ಯವಾಗಿ ನೋಡಪ್ಪ, ಈ ಬ್ಯಾಂಕಿಗೆ ಹೋದ್ರೆ ನನಗೆ ಇಂಥ ಸಾಲ ಸಿಗುತ್ತೆ, ಈ ಟೈಮ್ಗೆ ಸಾಲ ಸಿಗುತ್ತೆ ಅಂತ ಎಷ್ಟು ಧೈರ್ಯವಾಗಿ ನಿಮ್ಮ ಬ್ಯಾಂಕಿಗೆ ಬಂದು ವ್ಯವಹಾರವನ್ನು ಮಾಡ್ಬೋದು?
ಹಾಂ ಹಾಂ ನಾವು ಬೆಳೆ ಸಾಲ ಕೊಡ್ತೀವಿ, ಸಹಕಾರ ಸಂಘಗಳಿಗೆ ಸಾಲ ಕೊಡ್ತಾ ಇದ್ದೀವಿ, ಹಾಗೇನೆ ಜಾಮೀನು ಸಾಲ ಕೊಡ್ತಿದ್ದೀವಿ, ಜಾಮೀನು ಸಾಲನು ಕೊಡ್ತಾ ಇದ್ದೀವಿ, ಗೊಬ್ಬರನೂ ಸಾಲ ಕೊಡ್ತಾ ಇದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಹಾಗೆ ವೇತನ ಸಾಲ ವೇತನ ಸಾಲನೂ ಕೊಡ್ತಾ ಇದ್ದೀವಿ. ನಮ್ಮ ಸ್ಟಾಫ್ಗೆ ಕೆಲವ್ರಿಗೆ ಏನಾದರೂ ಸಾಲದ ಆರ್ಥಿಕ ಸಹಾಯ ಬೇಕಾದಾಗ ಮನೆ ಕಟ್ತಾ ಇರ್ತಾರೆ, ಮದುವೆ ಮುಂಜಿ ಕೆಲವೆಲ್ಲ ಕಾರ್ಯಕ್ರಮಗಳಿಗೆ ನಾವು ಅದನ್ನು ಸಹ ಸಾಲದ ರೂಪದಲ್ಲಿ ಕೊಟ್ಟಿರೋದು ಸಂಘನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಸಂಬಳದ ಆಧಾರ ಸಾಲನೂ ಸಹ ನಾವು ಕೊಟ್ಕೊಂಡು ಬಂದಿದ್ದೀವಿ.
ಸರ್, ಸಾಲ ತಗೊಳ್ಳಿಕ್ಕೆ ಅಂದಾಗ
ಆಮೇಲೆ ಎಮ್ ಟಿ ಎಲ್ ಮಧ್ಯಮ ಸಾಲ, ಎಮ್ ಟಿ ಎಲ್ ಲೋನ್ ಸಹ ಕೊಡ್ತಾ ಇದ್ದೀವಿ. ಹಾಗೆ ಹೌದು ಹೌದು
ಅಲ್ಪಾವಧಿ, ಮಧ್ಯಮ ಮತ್ತು ದೀರ್ಘಾವಧಿ ಮೂರು ಸಾಲಗಳು ಸಿಗುತ್ತೆ. ಸರ್, ಏನಂದ್ರೆ ಸಾಲ ತಗೋಬೇಕಾದ್ರೆ ತುಂಬಾ ಫೋರ್ಸಲ್ಲಿ ಬರ್ತೀವಿ ನಾವು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಇದು ಸಾಮಾನ್ಯ ನಮ್ಮ ದೇಶದ ಗುಣ, ಪ್ರತಿಯೊಬ್ಬರು ಸಾಲ ತಗೊಳ್ಳಿಕ್ಕೆ ಬಂದಿರ್ತೀವಿ, ಸಾಲ ಕೊಡ್ತಾರೆ ಅಂದ್ರೆ ಈಸಿಯಾಗಿ ಬರ್ತೇವೆ.
ಹೌದು
ಆದರೆ ಸಾಲ ಕಟ್ಟಬೇಕು ಅಂದಾಗ ವಾಪಸ್ಸು ಅಷ್ಟು ಸುಲಭವಾಗಿ ಸಿಗಲ್ಲ. ಎಲ್ಲರೂ ಅಂತ ಹೇಳ್ತಿಲ್ಲ, ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಜನ ಕಟ್ತಾರೆ, ಸಮಸ್ಯೆ ಇಲ್ಲ. ಆದರೆ ಫೈವ್ ಟು ಟೆನ್ ಪರ್ಸೆಂಟ್ ಇವ್ರೇನಿದ್ದಾರೆ, ಇವ್ರನ್ನ ಹಿಡಿಯೋದು ಕಷ್ಟ.
ಹೌದು
ಈಗ ಅಧಿಕಾರಿಗಳು ಹೋದ್ರೆ ಸಿ ಇ ಒ ಇರ್ಬೋದು, ಸಿಬ್ಬಂದಿಗಳು ಹೋದ್ರೆ ಅಷ್ಟು ಬೇಗ ಮಾತು ಕೇಳಲ್ಲ. ಅಲ್ಲಿಗೆ ಅನಿವಾರ್ಯವಾಗಿ ನಿಮ್ಮ ಆಡಳಿತ ಮಂಡಳಿಯವರು ಭೇಟಿ ಕೊಡಬೇಕಾಗುತ್ತೆ. ಏಕೆಂದ್ರೆ ಮೊದಲಾಗಲ್ಲ, ಮೊದಲೆಲ್ಲ ಕೊಡಲಿಲ್ಲ ಅಂತಂದ್ರೆ ಡಂಗುರ ಹಾಕಿಸ್ತೀವಪ್ಪ, ಅಥವಾ ನಿನ್ನ ಜಮೀನು ಹರಾಜು ಮಾಡ್ತೀವಿ, ನಿಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸ್ತೀವಿ ಎಲ್ಲ ಇತ್ತು. ಈಗ ಯಾವನು ಮಾಡುವಾಗಿಲ್ಲ, ಮಾಡಿರೋದು ಅಪರಾಧ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರ ಮೇಲೆ ಕೇಸ್ ಆಗ್ತದೆ, ಯಾರು ಅಂಟಿಸಿರ್ತಾನೋ ಅವ್ರ ಮೇಲೆ ಕೇಸ್ ಆಗುತ್ತೆ.
ಹೌದು.
ಸೊ ಹಾಗಾಗಿ ನಿಮ್ಮ ಸಾಲ ವಸೂಲಾತಿ ವೈಖರಿ ಬಗ್ಗೆ ನಾವು ಮಾತನಾಡೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಅಡ್ಡಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ನಿಮ್ಮ ಸಾಲ ವಸೂಲಾತಿ ಅನ್ನೋದಾದ್ರೆ, ಸೊ ನಿಮ್ಮ ಸಾಲ ವೈಖರಿ ಬಗ್ಗೆ ನಾವು ಮಾತನಾಡೋದಾದ್ರೆ ಸರ್.
ಬೆಳೆ ಸಾಲ ಹಂಡ್ರೆಡ್ ಪರ್ಸೆಂಟ್ ಇದೆ ನಮ್ಮದು.
ಹ್ಮ್
ಯಾವುದು ಇಲ್ಲಿ ತನಕ ನಮ್ದು ಯಾವುದೂ ಇದಾಗಿಲ್ಲ. ಸ್ವಲ್ಪ ಸಂಘಗಳಿಗೆ ಕೊಟ್ಟಿರ್ತಕ್ಕಂಥ ಸಾಲದಲ್ಲಿ ಅಲ್ಪ ಸ್ವಲ್ಪ ಹೆಚ್ಚಿಗೆ ಅದೂ ಏನಿಲ್ಲ, ಅದೂ ರಿಕವರಿ ಆಗಿದೆ. ಹಾಗಾಗಿ ಸಂಘದವ್ರು ಸುಸ್ಥಿತಿಯಲ್ಲಿರೋದಕ್ಕೆ ಅದು ಒಂದು ಕಾರಣ ಆಗಿದೆ.
ಹ್ಮ್
ಕೆಲವರು ಸ್ವಲ್ಪ ಲೇಟಾಗಿ ಕಟ್ಟಿದ್ದಾರೆ, ಆದ್ರೂ ನಾವೇನು ಮಾಡಿರ್ತೀವಿ ಅವ್ರನ್ನ ಅವ್ರದ್ದು ಸಹ ಮನವೊಲಿಸಿ ಅವ್ರನ್ನ ನೀವು ಕಟ್ಟಲೇಬೇಕು ಅಂತೇಳಿ, ಈಗ ಒಬ್ರಿಗೆ ಕೊಟ್ಟಾಗ ಇನ್ನೊಬ್ಬರನ್ನ ಜೊತೆ ಒಬ್ಬರನ್ನ ಕೋಪ್ಲಿಗೆಂಟನ್ನು ಹಾಕ್ತಿರ್ತೀವಲ್ಲ, ಆ ರೀತಿ ಹಾಕಿದಾಗ ಅವ್ರ ಮೇಲೆ ಒತ್ತಡ ಹಾಕಿದಾಗ ಅದನ್ನ ಕಟ್ಟಿಬಿಟ್ಟು ನಮಗೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಯಾವುದೇ ಆ ಥರ ಸಮಸ್ಯೆಗಳಾಗಿಲ್ಲ,
ಆ ಥರ ಸಮಸ್ಯೆಗಳಾಗಿಲ್ಲ. ಸೊ ಎಲ್ಲರೂ ಆರಾಮ ಆರಾಮಾಗಿ ಕಟ್ತಿದ್ದಾರೆ. ಸೊ ಯಾಕೆಂದರೆ ಒಂದು ಹತ್ತು ನ್ಯಾಷನಲ್ ಬ್ಯಾಂಕ್ ಲಾಸ್ ಆದ್ರೂ ಅಡ್ಡಿ ಇಲ್ಲ, ಒಂದು ಕೋಆಪರೇಟಿವ್ ಬ್ಯಾಂಕ್ ಲಾಸ್ ಆಗಬಾರ್ದು.
ಅವ್ರು ಕಟ್ಟಿದ್ದಾರೆ.
ಕಾರಣ ಏನಂದರೆ ಒಬ್ಬ ಬಡವನಿಗೂ ಕೂಡ ಸುಲಭವಾಗಿ ಹಣಕಾಸಿನ ವ್ಯವಹಾರ ನಡೆಸಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ನಮ್ಮ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ.
ಹೌದೌದು
ಸರ್, ಇನ್ನೊಂದೇನಂದ್ರೆ ನೋಡಿ, ಇಲ್ಲಿ ಏನೋ ಹಾನ್ಬಾಳ್ ಅಂತ ತಕ್ಷಣ ಕೇವಲ ನಿಮ್ಮ ಕೋಆಪರೇಟಿವ್ ಬ್ಯಾಂಕ್ ಒಂದೇ ಅಲ್ಲ, ಬೇರೆ ಬೇರೆ ಬ್ಯಾಂಕ್ಗಳಿದಾವೆ, ಇಲ್ಲಿ ಬೇರೆ ಬೇರೆ ಕೋಆಪರೇಟಿವ್ ಬ್ಯಾಂಕ್ಗಳಿದಾವೆ, ಸಹಕಾರಿ ಸಂಘಗಳಿದಾವೆ.
ಹೌದು ಹೌದು.
ಅಷ್ಟೆಲ್ಲ ಇದ್ದಾಗ ಯಾಕೆ ಜನ ನಿಮ್ಮ ಬ್ಯಾಂಕ್ ಆಯ್ಕೆ ಮಾಡ್ಕೋಬೇಕು? ಕೋಆಪರೇಟಿವ್ ಬ್ಯಾಂಕಲ್ಲಿ ಯಾಕೆ ಸಾಲವನ್ನು ಅಥವಾ ವ್ಯವಹಾರವನ್ನು ಮಾಡ್ಲಿಕ್ಕೆ ಬರಬೇಕು? ಏನು ನಿಮ್ಮಲ್ಲಿ ಏನಂತ ವಿಶೇಷತೆ ಇದೆ?
ಗೊಬ್ಬರ ಸಾಲಗಳನ್ನ ನಾವು ಕೊಟ್ಟಾಗ ರೈತರಿಗೆ ಏನಾಗ್ತದೆ, ಈಗ ನಮಗೆ ಬೆಳೆ ನಮಗೆ ವಾರ್ಷಿಕ ಬೆಳೆ ಬರೋದು. ಆ ವಾರ್ಷಿಕ ಬೆಳೆ ಬಂದಾಗ ಆ ಟೈಮಲ್ಲಿ ಗೊಬ್ಬರ ಹಾಕ್ಲಿಕ್ಕೆ ಅವ್ರ ಹತ್ರ ಹಣ ಇರಲ್ಲ. ನಾವೀಗ ಸಾಲನ ನಾವು ಕೊಡ್ತೀವಿ ಅಂತ ಹೇಳಿದಾಗ ಬರ್ತಾರೆ ನಮ್ಮ ಹತ್ರ, ನಮ್ಮ ಹತ್ರ ಗೊಬ್ಬರ ತಗೊಂಡು ಹೋಗ್ತಾರೆ. ಆ ಬೆಳೆ ಬಂದ ತಕ್ಷಣ ನಮಗೆ ಇಮಿಡಿಯೇಟ್ ಆಗಿ ಬಂದು ಕೊಡೋದ್ರಿಂದ ಅವ್ರಿಗೂ ಹೆಲ್ಪ್ ಆಗೋದ್ರಿಂದ ನಮ್ಮ ಹತ್ರ ಈ ಇದು ಹೋದ್ರೆ ಗೊಬ್ಬರ ಸಾಲ ಎಲ್ಲ ಸಿಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಹತ್ರ ಜಾಸ್ತಿ ಬಂದು ವ್ಯವಹಾರ. ಬಡ್ಡಿ ಕಮ್ಮಿ ಇದೆ ನಮ್ಮದು.
ಹಾಗಾಗಿ
ಸೊ ಹಾಗಾಗಿ ಬೇರೆ ಎಲ್ಲ ಹೋದ್ರೆ ಬ್ಯಾಂಕ್ಗಳಲ್ಲಿ ಬೇರೆ ಬೇರೆ ಎಲ್ಲ ಡಾಕ್ಯುಮೆಂಟ್ಗಳು ಕೇಳ್ತಾರೆ. ನಮ್ಮ ಹತ್ರ ಇದು ಅಷ್ಟೊಂದು ನಮ್ಮ ಅವರ ಅಂಡರ್ಸ್ಟ್ಯಾಂಡಿಂಗಲ್ಲೂ ಇರ್ತದೆ. ಬೆಳೆ ಬಂದಾಗ ಅವರು ಖಂಡಿತವಾಗಿ ನಮಗೆ ಪೂರ್ಣ ಪ್ರಮಾಣದಲ್ಲಿ ರಿಟರ್ನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೊಡ್ತೀವಿ.
ಆ ಆ ಕಾರಣಕ್ಕೋಸ್ಕರ ಜನ ವ್ಯವಹಾರವನ್ನ ಅತಿ ಹೆಚ್ಚು ನಿಮ್ಮ ಬ್ಯಾಂಕ್ಗಳಿಗೆ ಬರ್ತಾರೆ ಸರ್.
ಹೌದು
ಸರ್, ಏನಾಗುತ್ತೆ ಅಂದರೆ ನೋಡಿ, ಸಾಮಾನ್ಯವಾಗಿ ನಾವು ನ್ಯಾಷನಲ್ ಬ್ಯಾಂಕ್ ಹೋದರೆ ಮೂರುವರೆಯಿಂದ ನಾಲ್ಕು ಗಂಟೆ ಅಂತ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ ಒಳಗೆ ಹೋಗ್ಬೇಕು ಬ್ಯಾಂಕಿಗೆ.
ಹೌದು
ಅವನು ಎಷ್ಟೇ ಸಾಲ ಕಟ್ಟದಿರಲಿ, ಒಂದು ವೇಳೆ ಕಟ್ಟಲಿಲ್ಲ ನಾಳೆ ಅವನು ಡಿಫಾಲ್ಟ್ ಆದರೆ ಅಂದ್ರೂ ಕೂಡ ಆ ಒಂದು ಟೈಮಲ್ಲಿ ಹೋಗಿ ಕಟ್ಟಬೇಕು. ಇಲ್ಲ ನಿನ್ನ ಇಷ್ಟನಪ್ಪ, ನಾವೇನು ಮಾಡೋಕ್ಕಾಗಲ್ಲ, ಟೈಮ್ ಆಗೋಯ್ತು, ಒಳಗಡೆ ಬರಬೇಡ ಅಂತ ಹೇಳ್ತಾರೆ. ಆದರೆ ನಮ್ಮ ಸಹಕಾರಿ ಸಂಘಗಳು ಆಗಲ್ಲ. ನೀವು ನಾಲ್ಕು ಗಂಟೆ ಟೈಮ್ ಇದ್ರೂ ಕೂಡ ಆರು ಗಂಟೆಗೆ ಆದರೂ ಬರ್ತೀನಿ ಅಂತಂದರೆ ವೆಯ್ಟ್ ಮಾಡ್ತಾರೆ. ನೀವು ಹೇಳ್ತೀರಾ ನೋಡಪ್ಪ ಅವ್ನು ಸಾಲ ಕಟ್ಟೋಕೆ ಬರ್ತಾ ಇದ್ದಾನಂತೆ, ನೀವು ಇದು ಬಿಟ್ಟು ಅಮೌಂಟ್ ಕಟ್ಟಿಸ್ಕೊಳ್ಳಿ ಅಂತ ಹೇಳಿದ್ರೆ ನಮ್ಮ ಸಿಬ್ಬಂದಿಗಳು ವೆಯ್ಟ್ ಮಾಡ್ತಾರೆ ಅವರು.
ಹೌದು
ಆದರೆ ಅವರ ಸವಲತ್ತು ಏನು ನ್ಯಾಷನಲ್ ಬ್ಯಾಂಕ್ ಕೊಡ್ತಕ್ಕಂಥ ಸವಲತ್ತುಗಳಿದೆಯಲ್ಲ ಸಿಬ್ಬಂದಿಗಳಿಗೆ, ಅವರಿಗೆ ಮತ್ತು ನಮ್ಮ ಕೋಆಪರೇಟಿವ್ ಬ್ಯಾಂಕ್ ಸಿಬ್ಬಂದಿಗಳು ಕೊಡೋ ಸವಲತ್ತುಗಳು ಹೋಲಿಸಿದ್ರೆ ಅದು ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಇರುತ್ತೆ. ಅವರ ವೇತನನೇ ಬೇರೆ ಇರುತ್ತೆ, ಇವ್ರಿಗೆ ಕೊಡೋ ವೇತನನೇ ಬೇರೆ ಇರುತ್ತೆ. ಸೊ ಈ ವಿಚಾರದಲ್ಲಿ ನಿಮ್ಮ ಬ್ಯಾಂಕಲ್ಲಿ ಎಷ್ಟರ ಮಟ್ಟಿಗೆ ಒಂದು ಉತ್ತಮವಾದ ವೇತನವನ್ನು, ಅಂದರೆ ಗೌರವಯುತವಾಗಿರ್ಬೇಕು ಅವರಿಗೆ, ತಾನು ನೋಡಪ್ಪ ನನಗೆ ತೃಪ್ತಿ ಇದೆ ನಾನು ತಳಂತ ವೇತನದಲ್ಲಿ ಅನ್ನೋ ಮಟ್ಟಕ್ಕೆ ನೀವು ವೇತನವನ್ನು ಕೊಡ್ತಾ ಇದ್ದಾರೆ ಸಿಬ್ಬಂದಿಗಳಿಗೆ.
ನಾವು ಕೊಡ್ತಾ ಇದೀವಿ. ನಾವು ನಮ್ಮ ಸಿಬ್ಬಂದಿ ವರ್ಗ ಬೆಳಗ್ಗೆ ಎಂಟೂವರೆಗೆ ಕೆಲಸ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ. ಸಂಜೆ ಐದೂವರೆ ತನಕ ನಮ್ಮ ಕೆಲಸ ನಾವು ಮಾಡಿಸ್ಬಿಟ್ಟು ಅವ್ರ ಹತ್ರ, ಆಮೇಲೆ ಬಂದಿರತಕ್ಕಂಥ ಯಾರ ಹತ್ರನೂ ಎಲ್ಲರೂ ನಾವು ಸಾಮಾನ್ಯ ನಗುಮುಖದಿಂದ ಎಲ್ಲರನ್ನೂ ಕಾರ್ಯವೈಖರಿ ಮಾಡೋದ್ರಿಂದ ಯಾರಿಗೂ ನಮ್ಮ ಸಮಸ್ಯೆಗಳು ಏನು ಬಂದಿಲ್ಲ. ಇಲ್ಲಿ ಎಲ್ಲ ಇಲ್ಲಿ ಲೋಕಲ್ ಹುಡುಗರುಗಳು ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೋಆಪರೇಷನ್ ಕೊಡ್ತಾರೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ.
ಸರ್, ಇನ್ನೊಂದೇನಂತಂದ್ರೆ ನೋಡಿ, ನಾವು ಅಧ್ಯಕ್ಷ ಎಲ್ಲರೂ ಎಲ್ರಿಗೂ ಆಸೆ ಇರುತ್ತೆ ನಾನು ಅಧ್ಯಕ್ಷ ಆಗಬೇಕು ಅಂತ.
ಹೌದು.
ಬಟ್ ಈ ಅಧ್ಯಕ್ಷನ ಸೀಟ್ ಇದೆಯಲ್ಲ ಸರ್, ಈ ಕೋಆಪರೇಟಿವ್ ಬ್ಯಾಂಕಲ್ಲಿ ನನಗೆ ತಿಳಿದಾಗೆ ಅಷ್ಟೊಂದು ಆರಾಮದಾಯಕವಾದಂಥ ಸೀಟ್ ಅಲ್ಲ. ಏಕೆ ಅಂತಂದರೆ ಒಂದು ಕಡೆ ನೀವು ನಿಮ್ಮ ಪಾರ್ಟ್ನರ್ಸ್ ಯಾರು ಡೈರೆಕ್ಟರ್ಸ್ ಇದ್ದರೆ ಅವ್ರಿಗೆ ಆನ್ಸರ್ ಮಾಡಬೇಕು, ಮತ್ತೊಂದು ಕಡೆ ಇವರ ಇವರ ಸಿಬ್ಬಂದಿಗಳನ್ನು ಒಂದು ಕಂಟ್ರೋಲಿಗೆ ತರಬೇಕು, ಜೊತೆಗೆ ಸದಸ್ಯರಿಗೆ ಜನರಿಗೆ ಹೊರಗಡೆ ಪಾರದರ್ಶಕವಾಗಿ ಜನರಿಗೆ ತೋರಿಸ್ಬೇಕು, ನೋಡಪ್ಪ ನಾನು ಸರಿ ಇದ್ದೇನೆ, ನಾನು ಕರೆಕ್ಟಾಗಿ ಬ್ಯಾಂಕನ್ನು ಮುನ್ನಡೆಸ್ತಾ ಇದ್ದೇನೆ ಅಂತ. ಸೊ ಈ ವಿಚಾರದಲ್ಲಿ ನಿಮ್ಮ ಒಂದು ಇದು ನೀವು ಮಾತನಾಡೋದಾದ್ರೆ ಸರ್, ಹೇಗೆ ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ, ಹೇಗೆ ನಿಮ್ಮ ರೊಟೈನ್ ಹೇಗಿದೆ ವಿಚಾರವನ್ನು ಹೇಳೋದಾದ್ರೆ?
ಇಲ್ಲ, ನಮಗೆ ನಾವು ಜನಗಳ ಹತ್ರ ಯಾವ ರೀತಿ ಸ್ಪಂದನೆ ಮಾಡ್ತೀವಿ, ಬಂದವರ ಹತ್ರ ನಾವು ಏನು ನಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಆಗ್ತದೆ. ಯಾಕೆಂದ್ರೆ ಸಾಲನ ಕೊಟ್ಟ ತಕ್ಷಣ ಬರೀ ಸಾಲಕ್ಕೆ ಬರಲ್ಲ, ಒಬ್ಬ ಮನುಷ್ಯನ ಹೇಗೆ ಇಂಡೆಕ್ಸ್ ಆಫ್ the mind ಅಂತ ಹೇಳಿ ಏನು ಹೇಳ್ತೀವಿ, ಹಾಗೆ ಆ ನಗು ಮುಖನೇ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಡೈರೆಕ್ಟರ್ಗಳು ಏನು ಮಾಡ್ಕೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ಜನ ಬಂದು ಮಾಡ್ತಾರೆ. ಇರ್ತಾರೆ ನೂರಲ್ಲಿ ಒಬ್ಬರು ಇಬ್ಬರು ಯಾರೋ ಏನೋ ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಾರೆ, ಬಟ್ ನಮ್ಮ ಬಿಹೇವಿಯರ್ಸ್ ಕರೆಕ್ಟ್ ಇದ್ದಾಗ ಅವ್ರು ಏನು ಮಾಡ್ತಾರೆ ಅದನ್ನ ತಿದ್ಕೊಂಡು ನಡ್ಕೊಂಡು ಹೋಗ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇದು ಎಲ್ಲದೂ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಕೋಪರೇಷನ್ ಆಗಿ ನಮ್ಮ ಸಿ ಅವರು ಬಂದಾಗ ಎಲ್ಲರಿಗೂ ಈ ರೀತಿ ಆದ್ರೆ ಇಲ್ಲ ನಮ್ಮ ಡೈರೆಕ್ಟರ್ಗಳಿಗೆಲ್ಲ ಉತ್ತರ ಕೊಡಬೇಕು ಅನ್ನೋ ಹೇಳಿದಂಥ ಪರಿಸ್ಥಿತಿಗಳಲ್ಲಿ ಸಾಲ ಮಾಡಿದವರು ಯೋಚನೆ ಮಾಡಿಬಿಟ್ಟು ಸಾಲ ಮಾಡಿ ಸಾಲನ ತೀರ್ಸೋದಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಮೋರೋವರ್ ಆಗಿ ಇಲ್ಲಿ ಏನಾಗಿದೆ, ಈಗ ನಮಗೆ ವಾಣಿಜ್ಯ ಬೆಳೆ ಕಾಫಿ, ಕಾಫಿಗೆ ಉತ್ತಮವಾದ ಒಂದು ಬೆಲೆ ಇದೆ.
ಸರ್ ಸಾಮಾ
ಹಾಗಾಗಿ ಏನ್ ಮಾಡ್ತಾರೆ, ಇನ್ನು ಮುಂದಿನ ಸಾರಿ ಈಗ ಏನ್ ಬಂದಿದೆ ಕಟಾವನ್ನ ವಾಪಸ್ ತಗೊಳ್ಬೇಕು ಅಂದ್ರೆ ಇನ್ ಟೈಮಿಗೆ ಗೊಬ್ಬರ ಹಾಕ್ಬೇಕು. ನಾವು ಕೊಡ್ತಕ್ಕಂಥ ಸಾಲಗಳನ್ನ ತಗೊಂಡು ವಾಪಸ್ ತೀರ್ಸಿದ್ರೆ ಮಾತ್ರ ನಮಗೆ ನೆಕ್ಸ್ಟ್ ಸಾಲ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಸಾಲನ ತೀರ್ಸೋದಕ್ಕೂ ಇದಾಗಿ ಬರ್ತಾರೆ ಆರಾಮ.
ಹೌದು ಹೌದು ಎಸ್ ಸರ್, ಸರ್ ಸರ್ ನಂತರ ಏನಾಗುತ್ತೆ ಅಂದರೆ ಸಾಲ ಒಂದು ಸಾಲ ಸಾಮಾನ್ಯ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಾಲ ಸಮಿತಿ ಅಂತ ಒಂದು ಮಾಡಿರ್ತಾರೆ. ಕಾರಣ ಏನಂದರೆ ಸಾಲದ ಅರ್ಜಿಗಳು ಬೇಗ ವಿಲೇವಾರ ವಿಲೇವಾರಿ ಆಗಲಿ ಅನ್ನೋ ಕಾರಣಕ್ಕೆ. ಈಗ ಏನಂದರೆ ನೋಡಿ, ಬೇರೆ ಬ್ಯಾಂಕ್ಗಳಾಗಲ್ಲ, ಇಲ್ಲಿ ಒಬ್ಬ ಯಾರಾದರೂ ಮದುವೆ ಮಾಡ್ತಾನೆ ಅಂದರೆ ಅವನು ಮಗಳು ಮದುವೆ ಮಾಡೋದಕ್ಕೆ ಡೇಟ್ ಕೇಳ್ತಾನೆ ಇಲ್ವೋ ಗೊತ್ತಿಲ್ಲ, ನಿಮ್ಮ ಸಿ ಇ ಒ ಮತ್ತು ನಿಮ್ಮ ಅಧ್ಯಕ್ಷರು ಡೈರೆಕ್ಟರ್ಗಳನ್ನ ಭೇಟಿ ಆಗ್ತಾನೆ, ನನಗೆ ಇಷ್ಟನೇ ತಾರೀಕು ಒಂದು ಮದುವೆ ಇದೆ ಸರ್, ಏನಾದ್ರು ಒಂದು ಸಾಲ ಮಾಡಿಕೊಟ್ಬಿಡ್ಬೋದಾ ನನಗೆ ಅಂತ. ಹಾಗಾಗಿ ನೋಡಿ ಅವರಿಗೆಲ್ಲ ಇನ್ ಟೈಮಿಗೆ ಸಾಲ ಸಿಗಬೇಕು. ಈಗ ಹತ್ತನೇ ತಾರೀಕು ಒಂದು ಮದುವೆ ಇಟ್ಕೊಂಡವನೇ ಅವ್ನಿಗೊಂದು ಐದನೇ ತಾರೀಕು ಸಾಲ ಕೊಡಬೇಕಾಗ್ತದೆ. ಇಲ್ಲಪ್ಪ ನೀನು ನೆಕ್ಸ್ಟ್ ಮಂತ್ ಮೀಟಿಂಗ್ ಇದೆ, ಆ ಮೀಟಿಂಗ್ ಕಳೆದ ಮೇಲೇ ನಾವು ನಿನ್ಗೆ ಸಾಲ ಕೊಡೋದು ಅಂದರೆ ಅದು ಅವನಿಗೆ ಉಪಯೋಗ ಬರಲ್ಲ. ಸೊ ಹಾಗಾಗಿ ಸಾಲ ಸಮಿತಿ ಇದೆಯಾ ಅಥವಾ ಎಷ್ಟು ದಿವಸಕ್ಕೊಂದ್ಸರಿ ನೀವು ಅರ್ಜಿಯನ್ನು ವಿಲೇವಾರಿ ಮಾಡ್ತೀರಾ? ಸೊ ಈ ಪ್ರೋಸೆಸ್ ಬಗ್ಗೆ ನಾವು ಮಾತನಾಡೋದ್ರೆ ಸರ್.
ಅವರು ಸಾಲಕ್ಕೆ ನಮಗೆ ಅಪ್ಲಿಕೇಶನ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ನಮ್ಮ ಸಿ ಅವರು ಎರಡು ದಿವಸ ಮುಂಚಿತವಾಗಿ ನಮಗೆ ಒಂದು ಇಂಟಿಮೇಷನ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟರ್ಗಳು ದಯವಿಟ್ಟು ಬಂದ್ಬಿಟ್ಟು ಬೆಳಗ್ಗೆ ಒಂದು ಮೀಟಿಂಗ್ ಮಾಡಿ, ನಾವು ಮೀಟಿಂಗಲ್ಲಿ ಶೀಘ್ರ ಮೀಟಿಂಗ್ ಪ್ರತಿ ಶುಕ್ರವಾರ ಮೀಟಿಂಗ್ ಇಟ್ಕೊಳ್ತೀವಿ ಬೆಳಿಗ್ಗೆ. ಅದು ಅವತ್ತಿನ ವಾರ ಸಂತೆ ಬೇರೆ ಇರುತ್ತೆ ನಮಗೆ. ಹಾಗಾಗಿ ತೋಟದ ಎಲ್ಲರಿಗೂ ರಜೆ ಇರೋದ್ರಿಂದ ಆ ಟೈಮಲ್ಲಿ ಎಲ್ಲರೂ ಸೇರ್ಕೊಂಡು ಒಂದು ಗಂಟೆ ಎಲ್ಲ ಕೂತ್ಬಿಟ್ಟು ಮಾತಾಡಿ ಸಾಲ ವಿಲೇವಾರಿಗೆ ಎಲ್ಲರೂ ಡಿಸ್ಕಸ್ ಮಾಡಿಬಿಟ್ಟು ಕೊಡ್ತೀವಿ.
ಹ್ಞೂ
ಯಾರಿಗೂ ತೊಂದರೆ ಆಗಬಾರ್ದು.
ಕೊಡ್ತಾರಾಗಲಿ ಇಮಿಡಿಯೇಟ್ ಸಾಲ ಇದಾಗುತ್ತೆ.
ಹೌದು.
ಯಾಕೆಂದ್ರೆ ನಾನು ಯಾಕೆ ಪ್ರಶ್ನೆ ಕೇಳ್ತೀನಿ ಅಂದರೆ, ಅಧ್ಯಕ್ಷರು ಇಲ್ಲೇ ಇದ್ರೆ ಡೀಲ, ಊರೊಳಗೆ ಇದ್ರೆ ಡೀಲ, ಇಲ್ಲೇ ಇದ್ರಪ್ಪ ಬರ್ತಾರೆ, ಅಥವಾ ಅಲ್ಲೆಲ್ಲಾರು ಸಿಕ್ಕಿತ್ತೆ ಹೇಳಿದ್ರು ಅದಕ್ಕೊಂದು ಬಂದ್ಬಿಟ್ಟು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬೋದು.
ಹಾಂ,
ಆದರೆ ನೀವು ಬೆಂಗಳೂರಲ್ಲಿ ಇರ್ತೀರಾ ಅಥವಾ ಮತ್ತಿನ್ನೆಲ್ಲೋ ಕಾಂಟ್ರಾಕ್ಟರ್ ಇದ್ರೆ ಮತ್ತಿನ್ನೆಲ್ಲೋ ಹೋಗಿರ್ತೀರಾ, ಅಲ್ಲೆಲ್ಲೋ ಇಂಜಿನಿಯರ್ ಬಂದಿರ್ತಾರೆ, ನೀವೆಲ್ಲ ಕೂರ್ಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಇದ್ದವರು ಯಾರಿಗೆ ಆ ಒಂದು ಇದು ಇದನ್ನು ಕೊಟ್ಟಿರ್ತೀರಪ್ಪ ಅವ್ರನ್ನ, ಇಲ್ಲಪ್ಪ ನಾನು ಇಲ್ಲ ಅಂದ್ರೂ ಕೂಡ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಯಾರಿಗೆ ಇದು ಮಾಡಿರ್ತೀರ ಸರ್?
ಅಂಥ ಸಂದರ್ಭಗಳು ಯಾವುದು ಬಂದಿಲ್ಲ ನಮಗೆ. ನಾವು ಅಂಥ ಸಂದರ್ಭಗಳಲ್ಲಿ ನಾವು ಮಾಡ್ಕೊಂಡು ಹೋಗಿಲ್ಲ.
ಹ್ಞೂ ಹ್ಞೂ
ಎಲ್ಲರದ್ದು ಸಿ ಒ ಅವರ ಒಂದು ಇದನ್ನ ಕಂಟ್ರೋಲ್ ಇಟ್ಕೊಂಡೇ ಮಾಡ್ಕೊಂಡು ಮಾಡಿರ್ತೀವಿ.
ಹ್ಞೂ
ಹಾಗಾಗಿ ನಮ್ಮ ಟೂ ಡೇಸು ನಮಗೆ ಮುಂಚೆ ಇನ್ಫಾರ್ಮ್ ಮಾಡಿರೋದ್ರಿಂದ ಸಿ ಒ ಅವರಿಗೆ ನಾವೊಂದು ಅಡ್ಜಸ್ಟ್ ಮಾಡಿ ಆ ಶುಕ್ರವಾರ ದಿವಸ ಪ್ರತಿ ಶುಕ್ರವಾರ ಬಂದು ಏನಾದರೂ ಮಾಡಿ ಒಂದು ಮೀಟಿಂಗ್ ಮಾಡಿಬಿಟ್ಟು ಉಪಾಧ್ಯಕ್ಷರ ಸಹಕಾರನ ತಗೊಂಡು ಎಲ್ಲರೂ ನಿರ್ದೇಶಕರ ಸಹಕಾರ ತಗೊಂಡು ಡಿಸ್ಕಸ್ ಮಾಡಿ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಮಂಜೂರು ಇದುವರೆಗೆ ಯಾವುದು ಆ ಥರ ಸಮಸ್ಯೆ ಆಗಲಿಲ್ಲ ಸರ್.
ಯಾವುದು ಸಮಸ್ಯೆ ಆಗಿಲ್ಲ.
ನಂತರ ಇನ್ನೊಂದೇನೆಂದರೆ, ಮೊದಲೆಲ್ಲ ಕೃಷಿ ಉದ್ಯಮಗಳು ಇರಲಿಲ್ಲ. ಮೊದಲೇನಂದರೆ ಕೃಷಿಕ ಅಂದರೆ ಬರೀ ಕೃಷಿಕ.
ಹೌದು
ಆದರೆ ಈಗೇನಾಗಿದೆ ಅಂದರೆ ಕೃಷಿ ಉದ್ಯಮಗಳು ಬರ್ತಾ ಇದ್ದಾವೆ ಜೊತೆಯಲ್ಲಿ.
ಹೌದು
ಯೂತ್ಸ್ ಬಂದಂಗೆ ಬಂದಂಗೆ ಏನಾಗ್ತಾ ಇದೆ ಅಂದರೆ ಕೃಷಿ ಉದ್ಯಮಗಳನ್ನು ಆರಂಭಿಸ್ತಾ ಇದ್ದಾರೆ, ಕೃಷಿ ಜೊತೆಯಲ್ಲಿ ಉದ್ಯಮಗಳನ್ನು ಮಾಡ್ತಿದ್ದಾರೆ. ಈ ಕೃಷಿ ಉದ್ಯಮಕ್ಕೆ ಎಲ್ಲಪ್ಪ ಸುಲಭವಾಗಿ ಸಾಲ ಸಿಗುತ್ತೆ ಅಂದರೆ ಕೋಆಪರೇಟಿವ್ ಬ್ಯಾಂಕಲ್ಲಿ. ನೀವು ಸಹಕಾರ ಸಂಘಗಳಿಗೆ ಹೋದ್ರೆ ನೋಡಪ್ಪ, ನೀವು ಒಂದು ಪಾಣಿ ಇಟ್ಕೊಂಡು ಸಾಲ ಕೊಡ್ತಾರೆ ಅಥವಾ ಮತ್ತಿನ್ನೊಂದೇನೋ ಸಾಲ ಕೊಡ್ತಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿಗೆ ಬರ್ತಾರೆ. ಜೊತೆಗೆ ಹೈನುಗಾರಿಕಾ ಸಾಲ ಇದೇನಾಗ್ತದೆ ಅಂದರೆ ಡೈರಿಯಿಂದ ಒಂದು ಲೆಟರ್ನ ತಗೊಂಡು ಸಾಲವನ್ನು ಕೊಡ್ತಕ್ಕಂಥದ್ದು. ನೋಡಪ್ಪ ಇಲ್ಲಿ ಹಣ ಬರುತ್ತೆ, ನಾವು ನಿಮ್ಮಲ್ಲಿಗೆ ಹಣವನ್ನು ಕಳಿಸ್ಕೊಡ್ತೀವಿ, ನೀವು ಸಾಲವನ್ನು ಕೊಡಿ ಅಂತ ಒಂದು ಲೆಟರ್ ಕೊಡ್ತಾರೆ. ಅದು ಕೊಟ್ಟ ನಂತರ ನೀವು ಸಾಲವನ್ನು ಮಂಜೂರು ಮಾಡೋದು ಸಾಮಾನ್ಯ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇರುತ್ತೆ. ಸೊ ನಿಮ್ಮಲ್ಲಿ ಇಂತಹ ಕೃಷಿ ಉದ್ಯಮಗಳಿಗೆ ಸಾಲವನ್ನು ಕೊಡೋದಾದ್ರೆ ಏನೆಲ್ಲ ನಿಯಮಗಳಿದೆ, ಏನೆಲ್ಲ ಕಂಡೀಷನ್ಸ್ ಇದೆ, ಯಾ ಅದ್ರ ಬಗ್ಗೆ ನಾವು ಮಾತನಾಡೋದಾದ್ರೆ.
ಇಲ್ಲಿ ಡೈರಿಯ ಒಂದು
ಅಲ್ಲ, ಡೈರಿ ಒಂದೇ ಅಲ್ಲ, ಟೋಟಲ್ ಯಾವ್ದಾದ್ರು ಕೃಷಿ ಉದ್ಯಮ ಆಗಿರ್ಬೋದು ಒಟ್ಟಾರೆ.
ಇಲ್ಲ, ಬೇರೆ ಕೃಷಿ ಉದ್ಯಮಕ್ಕೆ ಯಾವುದು ನಾವು ಕೊಟ್ಟಿಲ್ಲ ಇಲ್ಲಿ ತನಕ. ಫಂಡ್ಸ್ ಯಾವುದು ಅಲೋಕೇಶನ್ ಆಗಿಲ್ಲ ನಮಗೆ. ಆ ಥರದ್ದು ಯಾವುದು ನಾವು ಸಾಲಗಳನ್ನು ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ. ಆಯ್ತು, ಸೊ ಇದು ಅಪ್ರಸ್ತುತವಾದಂಥ ಪ್ರಶ್ನೆ ನಿಮಗೆ. ಸೊ ನಂತರ ಏನಾಗುತ್ತೆ ಸರ್, ಜೀರೋ ಪರ್ಸೆಂಟ್ ಬಡ್ಡಿ, ಜೀರೋ ಪರ್ಸೆಂಟ್ ಬಡ್ಡಿಗೆ ನಾವು ಸಾಲವನ್ನು ಸಹಕಾರಿ ಸಂಘಗಳು ಕೊಡ್ತಾ ಬರ್ತವೆ.
ಹಾಂ,
ಒಂದು ರಿನ್ಯೂವಲ್ ಅಂದರೆ ಮತ್ತದೇನಾದ್ರು ಒಂದು ಜೀರೋ ಪರ್ಸೆಂಟ್ ಉಳ್ಕೋಬೇಕು ಅಂತ ಅಂದರೆ ಅವ್ನು ಇನ್ ಟೈಮಿಗೆ ಸಾಲವನ್ನು ಕಟ್ಟಬೇಕಾಗುತ್ತೆ.
ಹೌದು.
ಕೆಲವು ವೇಳೆ ಏನಾಗುತ್ತೆ ಅಂದರೆ ರೈತರಿಗೆ ಸಾಲ ಕಟ್ಟಲಿಕ್ಕಾಗಲ್ಲ, ಇನ್ ಟೈಮಿಗೆ ಸಾಲ ಸಿಗಲ್ಲ. ಅಂತಹ ಸಂದರ್ಭದಲ್ಲಿ ಯಾವ ರೀತಿ ಇದನ್ನು ಮಾಡ್ತೀರಾ ಸರ್? ಅದನ್ನ ಯಾವ ಥರ ಮ್ಯಾನೇಜ್ ಮಾಡ್ತೀರಾ?
ಏನಾಗುತ್ತೆ ಅಂದರೆ, ಇಲ್ಲಿ ಈಗ ನಾನು ಸಪೋಸ್ ಏನು ಹೇಳ್ತೀನಿ ಅಂತಂದರೆ, ನನ್ನ ಹತ್ರ ಏನಾದರೂ ಇವತ್ತು ಇನ್ ಟೈಮ್ ಕಟ್ಟೋಕ್ಕಾಗಲ್ಲ, ಮಾರ್ಚ್ ಮೂವತ್ತೊಂದಕ್ಕೆ ಕಟ್ಟಲೇಬೇಕು ಅಂತಿದ್ದಾಗ ಈಗ ಪಕ್ಕದವ್ರು ಒಬ್ರದ್ದು ಯಾರ್ದಾರು ತಗೊಂಡು ಏನೋ ಮಾಡ್ಕೊಂಡು ಆಶ್ರಯ ಮಾಡ್ಕೊಂಡು ನಾವು ಮಾಡ್ಕೊಳ್ತೀವಿ. ಯಾಕೆಂದರೆ ನಮಗೆ ಮಾರ್ಚ್ ಟೈಮಲ್ಲಿ ಎಲ್ಲರಿಗೂ ಕಾಫಿ ಭತ್ತ ಎಲ್ಲ ಬಂದ್ಬಿಟ್ಟಿರುತ್ತೆ, ಇಲ್ಲಿ ಅಡಿಕೆನೂ ಬಂದಿರುತ್ತೆ, ಎಲ್ಲರೂ ಆ ಟೈಮಲ್ಲಿ ಸುಸ್ಥಿತಿಯಲ್ಲೇ ಇರ್ತಾರೆ.
ಹೌದೌದು. ಹ್ಞೂ
ಸ್ವಲ್ಪ ನಮಗೆ ಬೇಕಾಗೋದು ಜೂನ್ ನಂತರನೇ ಬೇಕಾಗೋದು, ಜೂನ್ ಜುಲೈ ನಂತರನೇ ನಮ್ಗಳಿಗೆ ಸ್ವಲ್ಪ ಸಮಸ್ಯೆಗಳು ಸ್ಟಾರ್ಟ್ ಆಗೋದು. ಇಲ್ಲಿ ರೈತಾಪಿ ಬದುಕು ಈ ಥರ ನಮಗೆ ಇಲ್ಲಿ ಥರದಲ್ಲಿ ಕಾಫಿ ಉದ್ಯಮ ಇರೋದ್ರಿಂದ ಆ ಟೈಮಲ್ಲಿ ಬೇರೆ ಯಾರಿಂದೋ ತಗೊಂಡು ಆ ಟೈಮಲ್ಲಿ ಕಟ್ಬಿಟ್ಟು ರಿನ್ಯೂವಲ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಯಾವುದು ಆ ಥರ ಸಮಸ್ಯೆಗಳು ಬಂದಿಲ್ಲ, ಮ್ಯಾನೇಜ್ ಮಾಡ್ತೀವಿ.
ಖಂಡಿತ ಸರ್, ಆಗಲ್ಲ, ಅದನ್ನು ಮ್ಯಾನೇಜ್ ಮಾಡ್ತೀರಾ ಹೇಗೋ ಅನ್ನೋ ಸಂದರ್ಭ ಮ್ಯಾನೇಜ್ ಮಾಡ್ತೀರಾ ಸರ್.
ಹೌದು ಹೌದು
ಇನ್ನೊಂದೇನೆಂದರೆ ನೋಡಿ, ನಮ್ಮ ಕೃಷಿಕರಿಗೆ ಬ ದೊಡ್ಡ ಸಮಸ್ಯೆ ಅಂದರೆ ಒಂದು ಸಾಮಾನ್ಯ ನಾವು ಬಯಲು ಪ್ರದೇಶಕ್ಕೆ ಹೋದರೆ ನಾಟಿ ಮಾಡುವಂಥ ಸಂದರ್ಭ, ತುರ್ತು ಸಂದರ್ಭ ಆದವರಿಗೆ. ಈ ನಮ್ಮ ಈ ಮಲೆನಾಡು ಭಾಗಕ್ಕೆ ಬಂದಾಗ ಕೊಯ್ಲು ಸಂದರ್ಭ, ಈ ಕಾಫಿ ಕಾಫಿಯನ್ನು ಕೊಯ್ತಕ್ಕಂಥದ್ದು, ಕಾಳುಮೆಣಸು ಕೊಯ್ಯುವಂಥ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಹಣಕಾಸಿನ ಇದು ಬೇಕಾ, ನೆರವು ಬೇಕಾಗ್ತದೆ.
ಹೌದು.
ದೊಡ್ಡ ದೊಡ್ಡ ಕೃಷಿಕರಿಗೆ ಅಡ್ಡಿ ಇಲ್ಲ, ಇಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಎಸ್ಟೇಟ್ ಅವ್ರಿಗೆಲ್ಲ ಅದರ ಅಗತ್ಯ ಇಲ್ಲ, ಅಥವಾ ಅವರು ಕೋಆಪರೇಟಿವ್ ಬ್ಯಾಂಕಿಗೆ ಬರೋದೇ ಕಡಿಮೆ ನನಗೆ ತಿಳಿದ ಹಾಗೆ. ಸೊ ಇಂಥ ಸಂದರ್ಭದಲ್ಲಿ ಅವರಿಗೆ ಸಹಕಾರ ಬ್ಯಾಂಕ್ಗಳು ಸಹಕಾರ ನೀಡಬೇಕು ಅಥವಾ ಜೊತೆ ನಿಲ್ಲಬೇಕು ಅನ್ನೋದು ಒಂದು ಉದ್ದೇಶ. ಅದಕ್ಕೆ ಬೈಲಾದ್ರಿಲ್ಲ ಸರ್ ನಾವೇನು ಮಾಡ್ಲಿಕ್ಕಾಗಲ್ಲ, ಸಾಮಾನ್ಯವಾಗಿ ಇಲ್ಲ ಸರ್ ಬೈಲಾದಲ್ಲಿ ಸಾಲ ಕೊಡಬೇಕು ಅಂತಿಲ್ಲ ಅಂತ ಅದಕ್ಕೆ. ಬಟ್ ಸಹಕಾರಿ ಸಂಘ ಅಂದ್ರೆ ಏನು ಅಂದರೆ ಒಬ್ಬರ ಕಷ್ಟಕ್ಕೆ ಮತ್ತೊಬ್ಬರು ಆಗ್ತಕ್ಕಂಥದ್ದೇ ಸಹಕಾರಿ ಸಂಘ. ಸೊ ಈ ವಿಚಾರವಾಗಿ ನಾವು ಮಾತನಾಡೋದಾದ್ರೆ ಸರ್.
ಪಿಗ್ಮಿ ಲೋನ್ ಕೊಟ್ಟಿರ್ತೀವಿ ನಾವು ಅವರಿಗೆ.
ಹ್ಞೂ ಹ್ಞೂ
ಪಿಗ್ಮಿಲಿ ಎಲ್ಲರೂ ಸಾಮಾನ್ಯ ಇಲ್ಲಿ ಪಿಗ್ಮಿ ಅಕೌಂಟ್ಗಳು ಎಷ್ಟು ಏಳ್ನೂರು ನಾನ್ನೂರು ಚಿಲ್ಲರೆ ಪಿಗ್ಮಿ ಅಕೌಂಟ್ಗಳಿದೆ.
ನಾನ್ನೂರು ಹ್ಞೂ ಹ್ಞೂ
ಅವರು ತಮ್ಮ ಸೇವಿಂಗ್ಸ್ನ ಮಾಡ್ತಾ ಇರ್ತಾರೆ. ವಾರಕ್ಕೆ ಬಂದಾಗ ಮತ್ತೆ ಈಗ ಡೈಲಿ ಕಟ್ಟೋರಿದ್ದಾರೆ.
ಹಾಂ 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 ಹಾಂ
ಆ ಡೈಲಿ ಸಿಗದೆ ಇದ್ರೆ ವಾರಕ್ಕೆ ಅವರು ಸಂತೆಗೆ ಬಂದಂಥ ಸಂದರ್ಭಗಳಲ್ಲಿ ಪಿಗ್ಮಿಲಿ ಐನೂರು ಸಾವಿರ ರೂಪಾಯಿ ಕಟ್ಬಿಟ್ಟು ಅಲ್ಲಿ ಒಂದು ಸೇವಿಂಗ್ಸ್ ಅಂತ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಆ ಪಿಗ್ಮಿನಲ್ಲೇ ಪಿಗ್ಮಿ ಲೋನನ್ನೇ ನಾವು ಕೊಡ್ತೀವಿ.
ಒಟ್ರ ಆ ಸಂದರ್ಭಕ್ಕೆ ಏನೋ ಒಂದು ಒಂದು ಆ ಒಂದು ಇದಾಗ್ತದೆ, ಅವರ ಅವಶ್ಯಕತೆ ಪೂರೈಕೆಗೆ ಸುಲಭ ಆಗ್ತದೆ.
ಆ ಸಂದರ್ಭಕ್ಕೆ ತಕ್ಕನಾಗಿ ಅವಶ್ಯಕತೆ ಕೊರತೆ ಆಗ್ತದೆ.
ಸರ್. ನಂತರ ಈ ಒಂದು ನಿಮ್ಮ ಸಿಬ್ಬಂದಿ ಮತ್ತೆ ನೀವು ಏನಿದ್ದೀರ ಆಡಳಿತ ಮಂಡಳಿ ಎರಡು ವೀಲ್ ಇದ್ದಾಗೆ, ಯಾವ ವೀಲ್ ಪಂಚರ್ ಆದರೂ ಕೂಡ ಗಾಡಿ ಮುಂದಕ್ಕೆ ಹೋಗಲ್ಲ, ಗಾಡಿ ಅಲ್ಲೇ ನಿಲ್ಲುತ್ತೆ.
ಹೌದು
ನೀವಾದರೂ ಅಷ್ಟೇ ಅಥವಾ ಸಿಬ್ಬಂದಿಗಳಾದರೂ ಅಷ್ಟೇ, ಇಬ್ಬರು ಕೂಡ ಒಬ್ರಿಗೊಬ್ರು ಕೈ ಜೋಡಿಸಿದ್ರೆ ಆ ಸಂಘ ಬೆಳೀತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಅವರ ನಡುವಿನ ಬಾಂಧವ್ಯದ ಬಗ್ಗೆ ನಾವು ಮಾತನಾಡೋದಾದ್ರೆ ಹೇಗಿದೆ ಸರ್?
ಸರ್, ನೀವು ಹೇಳಿದ್ರಿ ಈ ಗಾಡಿಗೆ ಚಕ್ರ ಹೆಂಗಿರುತ್ತೆ ಅದರ ರೀತಿಯಲ್ಲಿ. ಈಗ ನಾವು ಸ್ಟೇರಿಂಗ್ ಇರ್ಬೋದು, ಸ್ಟೇರಿಂಗ್ ಇಟ್ಟ ತಕ್ಷಣ ಗಾಡಿ ಓಡಲ್ಲ.
Yes, of course sir.
ಈ ಚಕ್ರ ತಿರುಗಿದ್ರೆ ಮಾತ್ರ ಗಾಡಿ ರನ್ ಆಗುತ್ತೆ, ಇಂಜಿನ್ ರನ್ ಆಗಿ ಓಡಿದ್ರೆ ಮಾತ್ರ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ಸಮನ್ವಯತೆ ಕೊರತೆ ಏನಿಲ್ಲ, ನಾವೆಲ್ಲರೂ ತುಂಬ ಚೆನ್ನಾಗಿರೋದ್ರಿಂದನೇ ಈ ಸಂಘ ಉತ್ತಮ ರೀತಿಯಲ್ಲಿ ಹೋಗ್ತಾ ಇದೆ. ಇಷ್ಟು ಜನಗಳಿಗೆ ಇಷ್ಟು ಕೋಟಿ ರೂಪಾಯಿ ಇಷ್ಟು ಟರ್ನ್ ಓವರ್ ನಡೀತದೆ. ಹಾಗೆ ವಾರ್ಷಿಕವಾಗಿ ಲಾಭದಾಯಕವಾಗಿ ಸಂಘ ನಡೀತಾ ಇರೋದ್ರಿಂದ ನಮ್ಮವರ ಬಾಂಧವ್ಯ ಚೆನ್ನಾಗಿದೆ.
ಸರ್, ಈ ಪ್ರಶ್ನೆ ನಿಮಗೆ ಸಾಧ್ಯ ಇದ್ದರೆ ಆನ್ಸರ್ ಮಾಡ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ ಸರ್ ಸೆಕ್ಯೂರಿಟಿ ರೀಸನ್ಸ್ ಅಂದರೆ ಆನ್ಸರ್ ಮಾಡಬೇಕಾದ ಅಗತ್ಯ ಇಲ್ಲ.
ಹಾಂ
ಏನಂದರೆ ನೋಡಿ, ಗೋಲ್ಡ್ ಲೋನು ಬೇಗ ಕೊಡಬೇಕು.
ಹ್ಞೂ
ನಾನು ಇವತ್ತು ಕೊಟ್ಟೆ ಅಂದರೆ ನೀನು ನಾಳೆ ಬರಪ್ಪ ಅಂತ ಹೇಳುವಾಗಿಲ್ಲ, ತಕ್ಷಣ ಅಲ್ಲೇ ಕೊಡಬೇಕು. ಇದೇನಾಗ್ತದೆ ಅಂದರೆ ಕೆಲವು ವೇಳೆ ಒಂದು ಏನೋ ಸಮಥಿಂಗ್ ಮಾಡ್ತಕ್ಕಂಥವ್ರು ಇರ್ತಾರೆ.
ಹೌದು.
ಎಲ್ಲರೂ ಒಂದೇ, ಎಲ್ಲರೂ ಅನೆಸ್ಟಾಗಿ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಅಂಥ ಸಂದರ್ಭದಲ್ಲಿ ಗೋಲ್ಡ್ ಲೋನ್ ಪರೀಕ್ಷೆ ಮಾಡ್ತಕ್ಕಂಥದ್ದು, ಗೋಲ್ಡ್ ಲೋನ್ ತಕ್ಷಣ ಇಮಿಡಿಯೇಟ್ ನೀವು ಇದು ಮಾಡಿಕೊಡ್ತಕ್ಕ ಒಂದು ಸಿಬ್ಬಂದಿ ಇರಬೇಕಾಗುತ್ತೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗುತ್ತೆ.
Security problem,
ಸೊ ಇದ್ರ ಬಗ್ಗೆ ನಾವು ಮಾತನಾಡೋದಾದ್ರೆ ಹೇಗೆ ಸರ್? ನಾನು ಯಾಕೆ ಪ್ರಶ್ನೆ ಏನು ಕೇಳ್ತಿದ್ದೇನೆ ಅಂದರೆ, D C C bank, Madikeri D C C ಬ್ಯಾಂಕಿಗೆ ಈ ಥರ ಒಂದು ಸಂದರ್ಭ ಬಂತು.
security problem
ಅವರು ಇಟ್ಕೊಂಡಂಥ ಗೋಲ್ಡಲ್ಲಿ ತುಂಬ ಗೋಲ್ಡ್ ಫೇಕ್ ಆಗಿತ್ತು. ಈಗ ಮೊನ್ನೆ ಮೊನ್ನೆ ನಾನೇ ಇಂಟರ್ವ್ಯೂ ಮಾಡಿದಂಥ ಕೋಆಪರೇಟಿವ್ ಬ್ಯಾಂಕ್, ದಕ್ಷಿಣ ಕನ್ನಡ ಕೋಆಪರೇಟಿವ್ ಬ್ಯಾಂಕಲ್ಲಿ ಆರು ಲಕ್ಷ ರೂಪಾಯಿದು ಬೆಳ್ಳಿ ಒಡವೆಗೆ ಅವನು ಗೋಲ್ಡ್ ಇದನ್ನು ಹಾಕಿ ಅಡ ಇಟ್ಟು ಸಾಲ ತಗೊಂಡು ಮೊನ್ನೆ ಅರೆಸ್ಟ್ ಮಾಡಿದ್ರು ಅವನನ್ನು. ಸೊ ಹಾಗಾಗಿ ಇಂತಹ ಸಂದರ್ಭ ಇದುವರೆಗೆ ಬರದೇ ಇರ್ಬೋದು ಅಥವಾ ಮುಂದೆ ಬರ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಅದ್ರ ಬಗ್ಗೆ ನಾವು ಮಾತನಾಡೋದು ಸರ್.
ಇಲ್ಲ, ನಮ್ಮಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆ. ಇಲ್ಲಿ ನಮ್ಮಲ್ಲಿ ಲಾಕರ್ಸ್ ವ್ಯವಸ್ಥೆಗಳು ಇಲ್ಲದೆ ಇರೋದ್ರಿಂದ ನಾವು ಈ ಗೋಲ್ಡ್ ಲೋನ್ ಇದಕ್ಕೆ ಹೋಗ್ತಾ ಇಲ್ಲ.
ಹ್ಞೂ
ಆಮೇಲೆ ಏನಾಗಿದೆ, ಅದನ್ನು ಗೋಲ್ಡ್ ಲೋನ್ ಮಾಡಕ್ಕೆ ಹೋದ ತಕ್ಷಣ ಅಕ್ಕಸಾಲಿಕರು ನಮ್ಮ ಜೊತೆಲೇ ಇರಬೇಕಾಗ್ತದೆ.
ಎಸ್, ಖಂಡಿತ.
ನಾವು ಅದನ್ನು ಅವರೆಲ್ಲ ಇಲ್ಲಿ ಆಸ್ಪೆ ಹಳ್ಳಿ ರೂರಲ್ ಏರಿಯಾ ಇರೋದ್ರಿಂದ ಈ ಟೌನ್ ಲಿಮಿಟ್ಸಲ್ಲಾದರೆ ಅದೆಲ್ಲವೂ ಸಿಗ್ತದೆ, ಎಲ್ಲ ಆಗ್ತದೆ.
ಹೌದೌದು ಹೌದೌದು
ಆಮೇಲೆ ಎಲ್ಲದರಿಂದ ನಮಗೆ ಸಮಸ್ಯೆ ಮೇಜರಾಗಿ ನಮಗೆ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗಿರೋದ್ರಿಂದ ಮಲೆನಾಡು ಪ್ರದೇಶ, ಲೈಟ್ ಹೋಗ್ತಾ ಇರುತ್ತೆ ಇಲ್ಲಿ.
ಓ ಎಸ್ ಹ್ಞೂ
ಹಾಗಾಗಿ ನಾವು ಅದನ್ನು ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ.
ಮಾಡ್ಕೊಳ್ಳಿ.
ಈಗ ಎರಡು ಬ್ಯಾಂಕಲ್ಲಿ ಇದೆ. ಇಲ್ಲಿ ಮಾಡ್ತಕ್ಕಂಥ
ಅದು ವೀಕ್ಲಿ ಒಂದು ದಿವಸ.
ಇದರಲ್ಲಿ ಕರ್ನಾಟಕ ಬ್ಯಾಂಕ್ ಮತ್ತು ಇನ್ನೊಂದು ಡಿ ಸಿ ಸಿ ಬ್ಯಾಂಕಲ್ಲಿ ಎರಡು ಕಡೆಯಲ್ಲಿ ಇದೆ ನಮ್ಮಲ್ಲಿ.
ಸೊ ಹಾಗಾಗಿ ಅಲ್ಲಿಗೆ ಅವರೆಲ್ಲರೂ ಅಲ್ಲಿಗೆ ಹೋಗ್ತಾರೆ. ಇದೊಂದು ಒಳ್ಳೆ ವಿಚಾರ.
ಅಲ್ಲ, ಇಲ್ಲ.
ಯಾಕೆ ಅಂತಂದರೆ ಹೇಳಲಿಕ್ಕಾಗಲ್ಲ, ಯಾವತ್ತು ಏನು ಮಾಡ್ತಾರೆ ಅಂತ ಏನೂ ಹೇಳಲಿಕ್ಕಾಗಲ್ಲ.
ಹೌದು,
ಯಾವಾಗ, ಯಾಕೆಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನು ಕಂಡುಹಿಡಿಯೋಕ್ಕಾಗಲ್ಲ, ಯಾರು ಕೂಡ ಸಾಮಾನ್ಯ ಜನ ಜನಗಳು.
ಕಂಡುಹಿಡಿಯಕ್ಕೆ ಹೌದು ಹೌದು ಹೌದು. ಹ್ಞೂ
ಸರ್, ನಂತರ ಯಾವುದೇ ಬ್ಯಾಂಕ್ ಇರಲಿ ಒಂದು ತುರ್ತು ಪರಿಸ್ಥಿತಿ ಹಣ ಅಂತ ನಾವು ಎತ್ತಿಟ್ಟಿರ್ತೇವೆ. ಎಲ್ಲ ಬ್ಯಾಂಕಲ್ಲೂ ಒಂದು ನೋಡಪ್ಪ ಎಮರ್ಜೆನ್ಸಿ ಫಂಡ್ ಅಂತ ಇಡ್ತೇವೆ ನಾವು, ಮಾಡಿ ಫಂಡ್ ಮಾಡಿಟ್ಟಿರ್ತೇವೆ.
ಕರೆಕ್ಟ್.
ಕಾರಣ ಏನಂದರೆ ಬ್ಯಾಂಕಿಗೆ ಏನಾದರೂ ಸಮಸ್ಯೆಗಳು ಬಂದರೆ ಅಥವಾ ಬಂದು ಒದಗಿದ್ರೆ ಆ ಹಣವನ್ನು ಡ್ರಾ ಮಾಡ್ತಕ್ಕಂಥದ್ದು ಅನ್ನೋದು ಅದು ಸಾಮಾನ್ಯ ನ್ಯಾಷನಲ್ ಬ್ಯಾಂಕಿಂದ ಹಿಡಿದು ನಮ್ಮ ಕೋಆಪರೇಟಿವ್ ಬ್ಯಾಂಕ್ವರೆಗೂ ಇದೆ.
ಹೌದು.
ಸೊ ಈ ಈ ನಿಮ್ಮ ವಿಚಾರದಲ್ಲಿ ಎಷ್ಟು ಹಣ ತುರ್ತು ಪರಿಸ್ಥಿತಿಗೋಸ್ಕರ ಎತ್ತಿಟ್ಟಿದ್ದೀರಾ? ಆ ಒಂದು ಸಮಯ ಬಂದರೆ ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಹತ್ತು ಲಕ್ಷ ಇದೆ ರಿಸರ್ವ್, ಹತ್ತು ಲಕ್ಷ ಇದೆ ರಿಸರ್ವ್.
ಹತ್ತು ಲಕ್ಷ ರೂಪಾಯಿ ರಿಸರ್ವ್ ಫಂಡ್ ಅಂತಲೇ ಇಟ್ಕೊಂಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದು ಸಂದರ್ಭ, ತುರ್ತು ಸಂದರ್ಭಗಳಿಗೋಸ್ಕರನೇ ಹತ್ತು ಲಕ್ಷ ರೂಪಾಯಿ ರಿಸರ್ವ್ ಫಂಡ್ ಅಂತ ಹೇಳಿ ನಾವು ಮಾಡಿಕೊಂಡು.
ಸಿ ಡಿಲಿ ಒಂದು ನಲ್ವತ್ತು ಲಕ್ಷ, ಸಿ ಡಿಲಿ ನಲ್ವತ್ತು ಲಕ್ಷ, C D
C C ಡಿಲಿ ನಲ್ವತ್ತು ಲಕ್ಷ.
ಹಾಂ ಹಾಂ ನಲ್ವತ್ತು ಲಕ್ಷ ಇಟ್ಟಿದ್ದೀರಾ. ಸರ್, ಇನ್ನೊಂದೇನೆಂದರೆ ನೋಡಿ, ಈ ಬಾಕಿ ಅಂತ ಸಮಸ್ಯೆ ಇಲ್ಲ. ಏನು ಲಾಕ್ಡೌನ್ ಆಯಿತು, ಮತ್ತು ಜೊತೆಗೆ ಲಾಕ್ಡೌನ್ ಸಂದರ್ಭದಲ್ಲಿ ಸಿಬ್ಬಂದಿಗಳು ಜೊತೆಗೆ ಜನರ ಸಮ ಸಮಸ್ಯೆಯಲ್ಲಿದ್ರಾಗ ಲಾಕ್ಡೌನಲ್ಲಿ ಸಾಮಾನ್ಯವಾಗಿ ಈಗಿದ್ದಾಗಿರಲಿಲ್ಲ. ಆಗ ರೈತರು ಇರ್ಬೋದು, ಯಾರೇ ಇರ್ಬೋದು, ಆದರೆ ಸಣ್ಣ ಪುಟ್ಟ ರೈತರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈಗ ಈ ದೇಶದ ಕಟ್ಟಕಡೆ ಮನುಷ್ಯನ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ.
ತರಕಾರಿ
ನಿಜವಾಗ್ಲೂ ತುಂಬ ಕಷ್ಟದಲ್ಲಿದ್ದರು. ಅಂಥ ಸಂದರ್ಭದಲ್ಲಿ ನಿಮ್ಮ ಸಹಕಾರಿ ಸಂಘ ಈ ಒಂದು ವಿಚಾರವಾಗಿ ಏನಾದರೂ ಯೋಜನೆ ಹಾಕಿತ್ತಾ, ಏನಾದರೂ ಮಾಡಿತ್ತಾ?
ತರಕಾರಿ ಈರುಳ್ಳಿ, ತರಕಾರಿ ಎಲ್ಲ ಉತ್ಪಾದನೆ ಮಾಡ್ತಾರೆ, ಗೊಬ್ಬರ ತರಕಾರಿ ಎಲ್ಲ ಮಾಡ್ತೀರಾ?
ಅವಾಗ.